ಸೊ ಈ ಗಾಡಿನ ಬರೀ ಐದೂವರೆ ಲಕ್ಷ ಗಾಡಿ ಕೊಡ್ತೀನಿ sir.
Okay.
Two thousand eighteen ಮಾಡಲು ಆಲ್ಫಾ ಎಲ್ಲೂ ಕೊಡಲ್ಲ, ನಾವು ಕೊಡ್ತಾ ಇದ್ದೀವಿ. ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಕೊಡ್ತೀನಿ ಸರ್. ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇರೋ ಗಾಡಿ ಸರ್.
ಎರಡು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ.
ಇಪ್ಪತ್ತೂವರೆ ಲೋನು, ನಲವತ್ತೈದು ಸಾವಿರ ಡೌನ್ ಪೇಮೆಂಟ್. ಇವತ್ತು ಎಲ್ಲೂ ಕೊಡಲ್ಲ. ನಂಜುಂಡೇಶ್ವರ ಕಾರ್ ಲಿಂಕ್ಸ್ ಅಂದ್ರೆ ಆಫರ್ ಆಫರ್ ಅಂದ್ರೆ ನಂಜುಂಡೇಶ್ವರ ಕಾರ್ ಲಿಂಕ್ಸ್ ಹೇಳ್ತಾನೆ ಇರ್ತೀವಿ. ಅಂದ್ರೆ ಮೂರುವರೆ ಲೋನ್ ಮಾಡ್ಕೊಡ್ತೀವಿ, ಒಂದ್ ಲಕ್ಷ ಡೌನ್ ಪೇಮೆಂಟ್ ಅಂದ್ರೆ ಸಾಕು. ನಲವತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಡ್ಲಿ, ನಾಲ್ಕೂವರೆ ಲೋನ್ ಮಾಡ್ಕೊಡ್ತೀವಿ.
ಪೆಟ್ರೋಲ್.
ಇದೀವಿ ಮೂರು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತಾ ಇದೀವಿ. ನಿಮ್ ಚಾನಲ್ ಇಂದ ಬಂದ್ರೆ ಮೂರು ಲಕ್ಷ ಹತ್ತು ಸಾವಿರ ಗಾಡಿ ಕೊಡ್ತೀವಿ. ಲೋನ್ ಅಂತ ಬಂದ್ರೆ ಎರಡರಿಂದ ಎರಡೂವರೆ ಲೋನು, ತೊಂಬತ್ತೈದು ಸಾವಿರ ಡೌನ್ ಪೇಮೆಂಟ್ ಅಲ್ಲಿ ಆರಾಮ ತಗೊಂಡು.
ಓಕೆ ಓಕೆ
ಸೊ ಪ್ರೈಸ್ ಬಂದ್ಬಿಟ್ಟು ಬರೀ ನಾಲ್ಕು ಲಕ್ಷ ಎಂಬತ್ತು ಸಾವಿರ ಹೇಳ್ತಾ ಇದೀನಿ. ನಿಮ್ ಚಾನಲ್ ಇಂದ ಬಂದ್ರೆ ನಾಲ್ಕು ಲಕ್ಷ ಅರವತ್ತು ಸಾವಿರಕ್ಕೆ ಗಾಡಿ ಕೊಟ್ಟು ಒಂದೂವರೆ ಲಕ್ಷ ಡೌನ್ ಪೇಮೆಂಟ್.
ಒಂದೂವರೆ ಲಕ್ಷ. ಕ್ವಿಡ್ ಸರ್?
ಹೌದು, ಆರು ಲಕ್ಷ ಎಂಬತ್ತೈದು ಸಾವಿರ ಹೇಳ್ತಾ ಇದೀನಿ. ನಿಮ್ಮ ಚಾನಲ್ ಇಂದ ಬಂದ್ರೆ ಫೈನಲ್ ಆರೂವರೆ ಲಕ್ಷಕ್ಕೆ ಮಾಡ್ಕೊಟ್ಬಿಡ್ತೀನಿ ಸರ್. ಲೋನ್ ಅಂತ ಬಂದ್ರೆ ಐದೂವರೆ ಲೋನ್ ಮಾಡ್ಕೊಡ್ತೀನಿ.
ಒಂದು ಲಕ್ಷ.
ಸೊ ಒಂದ್ ಲಕ್ಷ ಡೌನ್ ಪೇಮೆಂಟ್ ಕೊಟ್ಟರೆ ಸರ್ ಹದಿನೈದರಿಂದ ಹದಿನಾರು ಲಕ್ಷ ಲೋನ್ ಮಾಡ್ಕೊಡ್ತೀನಿ. ಒಂದು ಐದು ಲಕ್ಷ ಡೌನ್ ಪೇಮೆಂಟ್ ಅಂದ್ರೆ ಸಾಕು. ಏಳರಿಂದ ಏಳುವರೆ ಲಕ್ಷ ಲೋನು, ಒಂದು ಲಕ್ಷ ಡೌನ್ ಪೇಮೆಂಟ್ ಕೊಡ್ಲಿ, ತಗೊಂಡೋಗ್ಲಿ ಸರ್.
Okay sir.
ಒಂದು ಎಪ್ಪತ್ತೈದು ಸಾವಿರ, ಒಂದು ಕಾಲು ಲಕ್ಷ ಏನೋ ಡೌನ್ ಪೇಮೆಂಟ್ ಕೊಡ್ಲಿ, ತಗೊಂಡೋಗ್ಲಿ. ಸೊ ನಾವು ಆಲ್ಟೋ ಪ್ರೈಸಲ್ಲಿ ಸ್ಕಾರ್ಪಿಯೋ ಕೊಟ್ಬಿಡ್ತಾ ಇದೀವಿ ಸರ್. ಎರಡು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ಸ್ಕಾರ್ಪಿಯೋ ಕೊಟ್ಬಿಡ್ತೀವಿ.
ಎರಡು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ
ಎರಡು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ಅದು
sir. Scorpio
sir two thousand five model, so second owner ಗಾಡಿ, ಒಳ್ಳೆ ಅಲಾಯ್ ವೀಲಲ್ಲಿ ಹಾಕಿದ್ದಾರೆ. ಸೊ ಇವಾಗ ಎಲ್ಲರೂ ಹೇಳ್ತಾರೆ ಸರ್ ನಾನು ಏಯ್ಟ್ ಹಂಡ್ರೆಡ್ ಪ್ರೈಸಲ್ಲಿ ಆಲ್ಟೋ ಕೊಡ್ತೀನಿ ಅಂತ. ಸೊ ನಾವು ಆಲ್ಟೋ ಪ್ರೈಸಲ್ಲಿ ಸ್ಕಾರ್ಪಿಯೋ ಕೊಟ್ಬಿಡ್ತಾ ಇದೀವಿ ಸರ್. ಎರಡು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ಸ್ಕಾರ್ಪಿಯೋ ಕೊಟ್ಬಿಡ್ತೀವಿ.
ಎರಡು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ.
ಎರಡು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ಅದು ಒಳ್ಳೆ ಅಲಾಯ್ ವೀಲು, ಒಳ್ಳೆ ಟೈರ್ ಪ್ರೊಫೈಲ್ ಇರುವಂಥ ಗಾಡಿ.
Okay
ಅದರಲ್ಲೂ S L X talking version ಮಾತಾಡುತ್ತೆ ಗಾಡಿ ಕೂಡ, diesel ಗಾಡಿ ತಗೊಂಡೋಗ್ಬೋದು sir.
okay ಹ್ಞೂ Sir, X U five hundred details sir.
Sir X U five hundred two thousand twelve ಮಾಡಲು ಡಬ್ಲ್ಯೂ ಏಯ್ಟು ಸರ್. ಗಾಡಿ ಕೂಡ ನೀವು ನೋಡ್ತಾ ಇರ್ಬೋದು, ತುಂಬಾ ಕ್ಲಾಸ್ ಆಗಿದೆ ಗಾಡಿ. ಎಂಟು ಏರ್ ಬ್ಯಾಗ್ ಬರುತ್ತೆ, A C power steering power window ಎಲ್ಲ ಬರುವಂಥ ಗಾಡಿ.
Okay
so price ಬಂದ್ಬಿಟ್ಟು ಬರೀ ನಾಲ್ಕು ಲಕ್ಷ ಎಂಬತ್ತು ಸಾವಿರ ಹೇಳ್ತಾ ಇದ್ದೀನಿ. ನಿಮ್ಮ ಚಾನಲ್ ಇಂದ ಬಂದ್ರೆ ನಾಲ್ಕು ಲಕ್ಷ ಅರವತ್ತು ಸಾವಿರಕ್ಕೆ ಈ ಗಾಡಿ ಕೊಟ್ಬಿಡ್ತೀನಿ ಸರ್.
ಓಕೆ ಲೋನ್ ಏನಾದರೂ ಆಗುತ್ತಾ ಸರ್ ಇದಕ್ಕೆ?
ಸರ್ ಇದಕ್ಕೆ ಲೋನ್ ಬೇಕಾದ್ರೆ ಪ್ರೈವೇಟ್ ಲೋನಲ್ಲಿ ಮಾಡ್ಕೊಡ್ತೀನಿ ಖಂಡಿತ.
Okay
ಒಂದು ಎರಡೂವರೆ ಲಕ್ಷವರೆಗೂ ಲೋನೇ ಮಾಡ್ಕೊಡ್ತೀನಿ sir.
sir, Omni K fifty one.
Sir ಯಾರಾದರೂ ನೋಡ್ತಾ ಇದ್ರೆ ಟೂ ತೌಸಂಡ್ ಸೆವೆಂಟೀನ್ ಮಾಡಲ್ ಗಾಡಿ, ಸಿಂಗಲ್ ಓನರು ಗಾಡಿ ಕೂಡ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಹೊಸ ಲೆದರ್ ಸೀಟ್ ಕವರ್ ಎಲ್ಲ ಹಾಕಿದ್ವಿ. ಮೂರು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತಾ ಇದೀವಿ. ನಿಮ್ಮ ಚಾನಲ್ ಇಂದ ಬಂದ್ರೆ ಮೂರು ಲಕ್ಷ ಹತ್ತು ಸಾವಿರ ಗಾಡಿ ಕೊಡ್ತೀವಿ. ಲೋನ್ ಅಂತ ಬಂದ್ರೆ ಎರಡರಿಂದ ಎರಡೂವರೆ ಲೋನು, ಮಿಕ್ಕಿದ ಕ್ಯಾಶು ಸರ್. ಅದೇ ರೀತಿ ಯಾರಾದರೂ ಹೋಂಡಾ ಸಿವಿಕ್ ನೋಡ್ತಾ ಇದ್ರೆ, so two thousand six ಮಾಡಲು, ಸಿಂಗಲ್ ಓನರು, ಡಾಕ್ಟರ್ ಯೂಸ್ ಮಾಡಿರುವಂಥ ಆಟೋಮೆಟಿಕ್ ಗಾಡಿ. ಗಾಡಿ ಕೂಡ ತುಂಬಾ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ. ಬರೀ ಎರಡು ಲಕ್ಷ ನಲವತ್ತೈದು ಸಾವಿರ ಗಾಡಿ ಕೊಡ್ತೀವಿ
ಸರ್, ನಿಮ್ಮ ಶೋರೂಮ್ Address ಹೇಳ್ಬಿಡಿ ಸರ್.
ಸರ್. ನಮ್ಮ ಶೋರೂಮ್ ಬಂದು Nagarabhavi ಸರ್ಕಲ್ ಇಂದ ಟುವರ್ಡ್ಸ್ ಮೂಡ್ಲುಪಾಳ್ಯ ಮೇನ್ ರೋಡ್ Maruthinagar Bus Stop ಅಂತ ಬಂದ್ರೆ ಸಾಕು, ನಮ್ಮ ಶೋರೂಮ್ ಅಲ್ಲಿ ಗಾಡಿಗಳೆಲ್ಲ ಸಿಕ್ಬಿಡ್ತದೆ. ನಮ್ಮ ಶೋರೂಮು ನಂಜುಂಡೇಶ್ವರ ಕಾರ್ ಲಿಂಕ್ಸ್ ಅಂತ ಗೂಗಲ್ ಮ್ಯಾಪಲ್ಲಿ ಹಾಕೋರು ಸಾಕು, ಸಿಕ್ಬಿಡುತ್ತೆ ಸರ್.
ಓಕೆ, ಯಾವ ಮಾಡಲಿಂದ ಲೋನ್ ಸರ್?
ಸರ್ ನಮಗೆ ಟ್ವೆಲ್ ಮಾಡಲಿಂದ ಲೋನ್ ಮಾಡ್ಕೊಡ್ತೀವಿ ಸರ್. ಆಲ್ ಓವರ್ ಕರ್ನಾಟಕ, ಕರ್ನಾಟಕದ ಕಡೆ ಮನೆ ಆಗಿದ್ರು ಕೂಡ ನಂಜುಂಡೇಶ್ವರ ಕಾರ್ ಲಿಂಕ್ಸ್ ಅವ್ರು ತಲುಪಿಸೋದೇ ನಮ್ಮ ಜವಾಬ್ದಾರಿ ಸರ್.
ಓಕೆ, ಇವತ್ತು ಆ್ಯಕ್ಚುಲಿ ಮಳೆ ಬರಂಗಿದೆ, ಸೊ ಅದಕ್ಕೋಸ್ಕರ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಮುಗಿಸ್ಬಿಡೋದು ಸರ್ ವಿಡಿಯೋನ.
ಹಾಂ ಸರ್, ಹಾಂ ಸರ್, ಖಂಡಿತ ಸರ್, ಖಂಡಿತವಾಗಿ ಮುಗಿಸೋಣ ಸರ್.
ಓಕೆ ಸರ್, ಬನ್ನಿ sir. Sir, Eeco.
ಸರ್, ಈಕೋ ಬಗ್ಗೆ ಹೇಳ್ಬೇಕಂದ್ರೆ ಎರಡ್ ಸಾವಿರದ ಇಪ್ಪತ್ತನೇ ಮಾಡಲು, ಟ್ವೆಂಟಿ ಟ್ವೆಂಟಿ ಮಾಡಲು.
ಹ್ಞೂ
ಸೊ ಗಾಡಿ ಬರೀ ಅರವತ್ತು ಸಾವಿರ ಓಡಿರುವಂಥ ಗಾಡಿ ಸರ್. ಗಾಡಿ ತುಂಬಾ ಚೆನ್ನಾಗಿದೆ. ಸೊ ಎ ಸಿ ಬರುತ್ತೆ, ಆರಾಮಾಗಿ ಫೈವ್ ಸೀಟರ್ ಗಾಡಿ.
ಓಕೆ,
ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಸೊ ಪ್ರೈಸ್ ಬಂದ್ಬಿಟ್ಟು ಬರೀ ನಾಲ್ಕು ಲಕ್ಷ ಐವತ್ತು ಸಾವಿರ ಗಾಡಿ ಕೊಡೋಕೆ ರೆಡಿ ಇದೆ ಸರ್.
ಓನರು ಸರ್ ಇದು?
ಸರ್, ಓಡಿರೋದು ಬರೀ ಅರವತ್ತು ಸಾವಿರ, ಸೆಕೆಂಡ್ ಓನರ್ ಆಗಿದೆ. twenty Twenty ಮಾಡಲು.
Second owner. ಓಕೆ,
ಗಾಡಿಯಲ್ಲೆಲ್ಲ ಬ್ರಾಂಡ್ ನ್ಯೂ ಟೈರ್ ಹಾಕಿದ್ರೆ ಗಾಡಿ ಕೂಡ ತುಂಬಾ ಚೆನ್ನಾಗಿದೆ.
ಹ್ಞೂ
ಬರೀ ನಾಲ್ಕೂವರೆ ಲಕ್ಷ ಕೊಡ್ತೀನಿ. ಲೋನ್ ಆಪ್ಷನ್ ಬಂದ್ರೆ ಮೂರುವರೆ ಲೋನ್ ಮಾಡ್ಕೊಡ್ತೀವಿ. ಒಂದು ಲಕ್ಷ ಡೌನ್ ಪೇಮೆಂಟ್ ಅಂದ್ರೆ ಸಾಕು.
ಓಕೆ, ಒಂದು ಲಕ್ಷ ಡೌನ್ ಪೇಮೆಂಟಲ್ಲಿ. Next sir Swift.
ಒಂದು ಲಕ್ಷ ಡೌನ್ ಪೇಮೆಂಟ್ ಅಂದ್ರೆ ಸಾಕಾಗಿದೆ ಸರ್.
ಸ್ವಿಫ್ಟು ಅದು ಕೂಡ ಈ, ಸ್ವಲ್ಪ ಮಾಡಿಫೈ ಎಲ್ಲ ಮಾಡಿಸಿದ್ದಾರೆ. ಹಿಂದ್ಗಡೆ ಸ್ಪಾಯ್ಲರ್ ಎಲ್ಲ ಹಾಕ್ಸಿರುವಂಥದ್ದು. K zero three.
sir, ಇದು Modified ಅಲ್ಲ, ಇದು ಗಾಡಿ ಕಂಪನಿಯಿಂದ ಬಂದಿರೋದೇ ಹೀಗೆ. ಸೊ ಇದು ಬಂದ್ಬಿಟ್ಟು ಟೂ ತೌಸಂಡ್ ಏಯ್ಟೀನ್ ಮಾಡಲು, ಜೆಡ್ ಎಕ್ಸ್ I plus ಆಗಿರೋದ್ರಿಂದ A C, power steering, power window, back wiper, defogger, fog lamp ಮತ್ತೆ ಡ್ಯೂಯಲ್ ಏರ್ ಬ್ಯಾಗು ಎಲ್ಲ ಬಂದ್ಬಿಡುತ್ತೆ ಗಾಡಿನಲ್ಲೇನೆ.
Okay, ಹಾಂ, ಹ್ಞೂ ಓಕೆ,
ಸೊ ಗಾಡಿ ಕಿಲೋಮೀಟರ್ ಬಂದ್ಬಿಟ್ಟು ಬರೇ ಎಂಬತ್ತು ಸಾವಿರ ರನ್ ಆಗಿರುವಂಥ ಗಾಡಿ.
ಹ್ಞೂ
ಸೊ ಪ್ರೈಸ್ ಬಂದ್ಬಿಟ್ಟು ಆರು ಲಕ್ಷ ಎಂಬತ್ತೈದು ಸಾವಿರ ಹೇಳ್ತಾ ಇದ್ದೀನಿ. ನಿಮ್ಮ ಚಾನಲಿಂದ ಬಂದ್ರೆ ಫೈನಲ್ ಆರೂವರೆ ಲಕ್ಷಕ್ಕೆ ಮಾಡ್ಕೊಟ್ಬಿಡ್ತೀನಿ ಸರ್. ಲೋನ್ ಅಂತ ಬಂದ್ರೆ ಐದೂವರೆ ಲೋನ್ ಮಾಡ್ಕೊಡ್ತೀನಿ.
ಒಂದು ಲಕ್ಷ.
ಸೊ ಒಂದು ಲಕ್ಷ ಡೌನ್ ಪೇಮೆಂಟ್ ಕೊಟ್ಟರೆ ಸಾಕು, ಆರಾಮಾಗಿ ತೊಗೊಂಡು ಹೋಗ್ಬೋದು sir.
Okay sir, next sir.
Sir, ಅದೇ ರೀತಿ ನೀವು ನೋಡ್ತಾ ಇರ್ಬೋದು, Brezza two thousand nineteen ಮಾಡಲು, Z A.
Okay
So single owner ಗಾಡಿ. ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಬರೀ ಎಪ್ಪತ್ತೆರಡು ಸಾವಿರ ಓಡಿರುವಂತ ಗಾಡಿ.
ಹ್ಞೂ
ಡ್ಯೂಯಲ್ ಟೋನ್ ಕೂಡ ಆಗಿದೆ. ಸೊ ಜೆಡ್ ಎ ಅಂದ್ರೆ ಆಲ್ಮೋಸ್ಟ್ ಎಲ್ಲ ಟಾಪ್ ಎಂಡು. ಸೊ ಇದು ಬಂದ್ಬಿಟ್ಟು ಒಂಬತ್ತು ಕಾಲು ಲಕ್ಷ ಹೇಳ್ತಾ ಇದೀನಿ. ನಿಮ್ಮ ಚಾನಲ್ ಬಂದ್ರೆ ಎಂಟು ಲಕ್ಷ ತೊಂಬತ್ತೈದು ಸಾವಿರ ಗಾಡಿ ಕೊಡ್ತೀನಿ.
okay
ತೊಂಬತ್ತೈದು ಸಾವಿರ ಡೌನ್ ಪೇಮೆಂಟ್ ಅಲ್ಲಿ ಆರಾಮಾಗಿ ತಗೊಂಡೋಗ್ಲಿ ಸರ್.
okay sir, next sir Baleno.
sir, ಅದೇ ರೀತಿ ಯಾರಾದರೂ ಬಲೆನೊ ಆಲ್ಫಾ, ಅದರಲ್ಲೂ ಟಾಪ್ ಎಂಡು ಆಟೋಮೆಟಿಕ್ ಗಾಡಿ ನೋಡ್ತಾ ಇದ್ದೀರಾ, ಖಂಡಿತವಾಗಿ ಒಳ್ಳೆ ಗಾಡಿ ಅಂತಾನೆ ಹೇಳ್ಬೋದು. ಸೊ ಗಾಡಿ ತುಂಬಾ ಚೆನ್ನಾಗಿದೆ. ಟೂ ತೌಸಂಡ್ ಏಯ್ಟೀನ್ ಮಾಡಲು, ಸೆಕೆಂಡ್ ಓನರು, ಬರೀ ಕಿಲೋಮೀಟ್ರು ಎಪ್ಪತ್ತು ಸಾವಿರ ಓಡಿರುವಂಥ ಗಾಡಿ. ಗಾಡಿ ಕ್ಲಾಸ್ ಅಂದ್ರೆ ಕ್ಲಾಸ್ ಕಂಡೀಷನ್ ಇದೆ ಸರ್.
Okay
ಇವತ್ತು ಎಲ್ಲೂ ಕೊಡಲ್ಲ. ನಂಜುಂಡೇಶ್ವರ ಕಾರ್ಲಿಂಗ್ಸ್ ಅಂದ್ರೆ ಆಫರ್ ಆಫರ್ ಅಂದ್ರೆ ನಂಜುಂಡೇಶ್ವರ ಕಾರ್ಲಿಂಗ್ಸ್ ಹೇಳ್ತಾನೆ ಇರ್ತೀವಿ.
ಹ್ಞೂ
ಸೊ ಈ ಗಾಡಿನ ಬರೀ ಐದೂವರೆ ಲಕ್ಷ ಗಾಡಿ ಕೊಡ್ತೀನಿ sir.
Okay
Two thousand eighteen ಮಾಡಲು ಆಲ್ಫಾ ಎಲ್ಲೂ ಕೊಡಲ್ಲ, ನಾವು ಕೊಡ್ತಾ ಇದೀವಿ. ಲೋನ್ ಆಪ್ಷನ್ ಬೇಕಾ? ಝೀರೋ ಡೌನ್ ಪೇಮೆಂಟ್ ಕೂಡ ರೆಡಿ ಇದೆ.
okay, next sir Crysta.
Sir, ಅದೇ ರೀತಿ ಯಾರಾದ್ರೂ ಕ್ರಿಸ್ಟಾ, ಇನೋವಾ ಕ್ರಿಸ್ಟಾ ಲವರ್ಸ್ ಇದ್ರೆ ಖಂಡಿತವಾಗಿ ಟ್ವೆಂಟಿ ಒನ್ ಮಾಡಲು, ಬರೀ ಎಪ್ಪತ್ತು ಸಾವಿರ ಓಡಿರೋ ಗಾಡಿ.
Okay
ಗಾಡಿ ನೀವು ನೋಡ್ಬೋದು, ಒಂದೇ ಒಂದು ಸಿಂಗಲ್ ಸ್ಕ್ರಾಚ್ ಇಲ್ಲ. ಗಾಡಿ ಕೂಡ ತುಂಬಾ ನೀಟಾಗಿದೆ.
ಹ್ಞೂ
ಸೊ ಪ್ರೈಸ್ ಬಂದ್ಬಿಟ್ಟು ಇಪ್ಪತ್ತೊಂದು ಮಾಡಲು ಇಪ್ಪತ್ತೊಂದು ಲಕ್ಷಕ್ಕೆ ಕೊಟ್ಬಿಡ್ತೀನಿ ಸರ್. ಲೋನ್ ಆಪ್ಷನ್ ಅಂತ ಬಂದ್ರೆ ಹದಿನೈದರಿಂದ ಹದಿನಾರು ಲಕ್ಷ ಲೋನ್ ಮಾಡ್ಕೊಡ್ತೀನಿ.
ಇಪ್ಪತ್ತೊಂದು ಲಕ್ಷಕ್ಕೆ.
ಒಂದು ಐದು ಲಕ್ಷ ಡೌನ್ ಪೇಮೆಂಟ್ ಅಂದ್ರೆ ಸಾಕು ಸರ್.
ಓಕೆ ಓಕೆ, ಈ Innova sir.
Sir, Innova, ಯಾರಾದರೂ ಇನೋವಾ ನೋಡ್ತಾ ಇದ್ರೆ ಅದ್ರಲ್ಲಿ ಟೂ ತೌಸಂಡ್ ಫೋರ್ಟೀನ್ ಮಾಡಲು, fancy number triple nine seven sir ಗಾಡಿ ನಂಬರು ನೀವು ನೋಡ್ತಾ ಇರ್ಬೋದು.
ಓಕೆ ಹ್ಞೂ
ಗಾಡಿ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ. ಸೊ ಇದು ಪ್ರೈಸ್ ಅಂತ ಏನಾದರೂ ಬಂದ್ರೆ ಬರೀ ಹತ್ತುವರೆ ಲಕ್ಷ ಹೇಳ್ತಾ ಇದ್ದೀನಿ. ನಿಮ್ಮ ಚಾನಲಿಂದ ಬಂದ್ರೆ ಹತ್ತು ಲಕ್ಷಕ್ಕೆ ಗಾಡಿ ಕೊಟ್ಬಿಡ್ತೀನಿ.
ಓಕೆ,
ಲೋನ್ ಅಂತ ಬಂದ್ರೆ ಎಂಟರಿಂದ ಎಂಟೂವರೆ ಲೋನು, ಒಂದೂವರೆ ಲಕ್ಷ ಡೌನ್ ಪೇಮೆಂಟ್ಸ್.
ಒಂದೂವರೆ ಲಕ್ಷ. ಕ್ವಿಡ್ ಸರ್?
ಹೌದು. ಅದೇ ರೀತಿ ಕ್ವಿಡ್ ನೋಡ್ತಾ ಇದ್ರೆ ಟೂ ತೌಸಂಡ್ ಸೆವೆಂಟೀನ್ ಮಾಡಲು.
ಹ್ಞೂ
ಸೊ ಗಾಡಿ ತುಂಬಾ ಕ್ಲಾಸ್ ಆಗಿದೆ. Two thousand seventeen top end. So ಬರೇ ಮೂರು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀನಿ. ನಿಮ್ಮ ಚಾನಲಿಂದ ಬಂದ್ರೆ ಮೂರು ಲಕ್ಷಕ್ಕೆ ಗಾಡಿ ಕೊಟ್ಬಿಡ್ತೀನಿ ಸರ್.
ಮೂರು ಲಕ್ಷಕ್ಕೆ.
ಲೋನ್ ಆಪ್ಷನ್ ಅಂತ ಬಂದ್ರೆ ಎರಡೂವರೆ ಲೋನು, ಐವತ್ತು ಸಾವಿರ ಡೌನ್ ಪೇಮೆಂಟ್ಸ್.
ಓಕೆ, ಐವತ್ತು ಸಾವಿರ ಡೌನ್ ಪೇಮೆಂಟಲ್ಲಿ ನಿಮಗೆ ಕ್ವಿಡ್ ಬೇಕಾ ತಗೋಬೋದು, ಕ್ರಿಸ್ಟಾ ಬೇಕಾ ತಗೋಬೋದು, ಬಲೆನೋ ಬೇಕಾ, ಯಾವ್ದು ಬೇಕು ನೀವೆಲ್ಲ ಗಾಡಿ ಕೂಡ ಇಲ್ಲಿ ಬಂದು ಒಂದು ಚೆಕ್ ಖುದ್ದಾಗಿ ಚೆಕ್ ಮಾಡಿ ತಗೋಬೋದು. Next sir Swift diesel.
Sir, Swift, ಇವತ್ತು ಯಾರಾದರೂ ಸ್ವಿಫ್ಟ್ ನೋಡ್ತಾ ಇದ್ರೆ sir, two thousand thirteen model ಗಾಡಿ. ಗಾಡಿ ತುಂಬಾ ಕ್ಲಾಸ್ ಆಗಿದೆ.
ಹ್ಞೂ
ಸೊ ಬರೀ ಎಂಬತ್ತೆರಡು ಸಾವಿರ ಓಡಿದೆ. ಡೀಸೆಲ್ಲು, ಸೆಕೆಂಡ್ ಓನರ್ ಗಾಡಿ. ಸೊ ಒಳ್ಳೆ ಅಲಾಯ್ ವೀಲ್ ಕೂಡ ಹಾಕಿದ್ದಾರೆ ಸರ್. ಬರೇ ಮೂರು ಲಕ್ಷ ತೊಂಬತ್ತೈದು ಸಾವಿರ ಗಾಡಿ ಕೊಡ್ತೀನಿ ಸರ್.
ಓಕೆ
ಲೋನ್ ಆಪ್ಷನ್ ಬಂದರೆ ಮೂರುವರೆ ಲೋನು, ನಲವತ್ತೈದು ಸಾವಿರ ಡೌನ್ ಪೇಮೆಂಟ್ ಸರ್.
ಓಕೆ
ಅದೇ ರೀತಿ ಯಾರಾದರೂ sir X U five hundred ಬೇಕಂದ್ರೆ ಟೂ ತೌಸಂಡ್ ಫೋರ್ಟೀನ್ ಮಾಡಲು ಡಬ್ಲ್ಯೂ ಏಯ್ಟು ಆರು ಲಕ್ಷ ತೊಂಬತ್ತೈದು ಸಾವಿರ ಹೇಳ್ತಾ ಇದ್ದೀನಿ. ಡಬ್ಲ್ಯೂ ಏಯ್ಟು ಎಂಟು ಏರ್ ಬ್ಯಾಗ್ ಬರುವಂಥ ಗಾಡಿಗೆ. ಸೊ ಲೋನ್ ಆಪ್ಷನ್ ಅಂತ ಬಂದರೆ ಈಸಿಯಾಗಿ ನಿಮಗೆ ಆರು ಲಕ್ಷವರೆಗೂ, ಐದೂವರೆ ಆರು ಲಕ್ಷವರೆಗೂ ಲೋನ್ ಆಗ್ಬಿಡುತ್ತೆ. ಒಂದು ತೊಂಬತ್ತು ಸಾವಿರ, ತೊಂಬತ್ತೈದು ಸಾವಿರ ಇಲ್ಲ ಒಂದು ಲಕ್ಷ ಏನೇ ಡೌನ್ ಪೇಮೆಂಟ್ ಅಂದರೂ ಪ್ರೊಫೈಲ್ ಒಂದು ಚೆನ್ನಾಗಿರಲಿ, ಲೋನ್ ಮಾಡ್ಕೊಡ್ತೀನಿ sir.
Okay sir, next sir.
Sir ಅದೇ ರೀತಿ ಯಾರಾದರೂ ಸ್ವಿಫ್ಟು, ನಾನು ಕಡಿಮೆ ಬಜೆಟ್ ಸರ್, ಸ್ವಿಫ್ಟ್ ಬೇಕು ಅಂದರೆ sir two thousand seven seven model ಗಾಡಿ ಬರೇ ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಕೊಡ್ತೀನಿ ಸರ್. ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇರೋ ಗಾಡಿ ಸರ್.
ಎರಡು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ.
ಇಪ್ಪತ್ತೈದು ಸಾವಿರ.
ಓಕೆ.
ಅದೇ ರೀತಿ ಎರ್ಟಿಗಾ ಯಾರಾದರೂ ನೋಡೋರಿದ್ರೆ ಟೂ ತೌಸಂಡ್ ಫೋರ್ಟೀನ್ ಮಾಡಲು ಸಿಂಗಲ್ ಓನರು, ನಿನ್ನೆ ತಾನೇ ಬಂದಿರೋದು, ಆರು ಲಕ್ಷ ಎಂಬತ್ತು ಸಾವಿರ ಹೇಳ್ತಾ ಇರೋದು, ಫೈನಲ್ ಪ್ರೈಸ್ ಸರ್ ಇದು.
ಹಾಂ
ಸೊ ಲೋನ್ ಅಂತ ಬಂದರೆ ಐದುವರೆ ಲೋನ್ ಆಗುತ್ತೆ ಸರ್.
ಓಕೆ
ಸೊ ಅದೇ ರೀತಿ ಯಾರಾದರೂ ವ್ಯಾಗನರ್ ಸ್ಟಿಂಗ್ರೇ ನೋಡ್ತಾ ಇದ್ದೀರಾ sir, two thousand four seventeen ಮಾಡಲು. ಸೊ ಗಾಡಿ ಕೂಡ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಬರೇ ನಾಲ್ಕು ಲಕ್ಷ ಮೂವತ್ತು ಸಾವಿರ ಗಾಡಿ ಕೊಡ್ತಾ ಇದ್ದೀನಿ ಸರ್. ಈ ಗಾಡಿನಲ್ಲಿ ಎ ಸಿ, ಪವರ್ ಸ್ಟೇರಿಂಗು, ನಿಮಗೆ ಅಲಾಯ್ ವೀಲು, ಏರ್ ಬ್ಯಾಗು ಎಲ್ಲ ಬರುವಂಥ ಗಾಡಿ. ಸೊ ಮೂವತ್ತು ಸಾವಿರ ಡೌನ್ ಪೇಮೆಂಟ್ ಕೊಟ್ಟರೆ ಈ ಗಾಡಿ ರೆಡಿ ಇದೆ ಸರ್, ತೊಗೊಂಡೋಗ್ಬೋದು.
okay sir, next sir.
So ಅದೇ ರೀತಿ ಯಾರಾದರೂ ಇನ್ನೊಂದು ಎರ್ಟಿಗಾ ನೋಡ್ತಾ ಇದ್ರೆ, so two thousand thirteen ಮಾಡಲು, ಗಾಡಿ ತುಂಬಾ ಕ್ಲಾಸ್ ಆಗಿದೆ ಸರ್. ಸ್ವಿಫ್ಟ್ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ, ಐದು ಲಕ್ಷ ಎಂಬತ್ತು ಸಾವಿರ ಹೇಳ್ತಾ ಇದ್ದೀನಿ, ಐದೂವರೆ ಲಕ್ಷ ಕೊಡ್ತೀನಿ ಸರ್. ಐವತ್ತು ಸಾವಿರ ಡೌನ್ ಪೇಮೆಂಟ್ ಕೊಡಲಿ, ತಗೊಂಡೋಗ್ಲಿ ಸರ್.
ಅದು ಕೂಡ ಎರ್ಟಿಗಾ.
ಅದು ಆಫ್ಟರ್ ಮಾರ್ಕೆಟ್ ಅಲಾಯ್ ವೀಲ್ ಕೂಡ ಹಾಕಿದ್ದಾರೆ ಸರ್, ನೋಡ್ಬೋದು.
Okay sir, next sir.
so ಅದೇ ರೀತಿ ಯಾರಾದರೂ ಪೋಲೋ ನೋಡ್ತಾ ಇದ್ದೀರಾ, ಸೊ ಪೋಲೋ ಲವರ್ಸ್ ಯಾರನ್ನ ಇದ್ರೆ ಟೂ ತೌಸಂಡ್ ಫಿಫ್ಟೀನ್ ಮಾಡಲು ಬರೇ ನಾಲ್ಕು ಲಕ್ಷ ತೊಂಬತ್ತೈದು ಸಾವಿರ ಗಾಡಿ ಕೊಡ್ತೀನಿ. ನಲವತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಡಲಿ, ನಾಲ್ಕೂವರೆ ಲೋನ್ ಮಾಡ್ಕೊಡ್ತೀನಿ ಸರ್.
Petrol diesel sir ಇದು?
ಪೆಟ್ರೋಲು ಎಪ್ಪತ್ತೆರಡು ಸಾವಿರ ಓಡಿದೆ, comfort line sir.
Okay sir.
So ಅದೇ ರೀತಿ Creta ಯಾರಾದರೂ ನೋಡ್ತಾ ಇದ್ರೆ sir, two thousand sixteen ಮಾಡಲು, single owner, six air bag, push button start, R air bag ಬರೋಂಥ ಗಾಡಿ.
ಹ್ಞೂ ಹ್ಞೂ
ಹೊಸ ಟೈರ್ಗಳು ಹಾಕಿದ್ರೆ, ಅದರಲ್ಲೂ ಎಲ್ಲ ಜೆ ಕೆ ಟೈರ್ಸು.
okay
ಗಾಡಿ ಕೂಡ ಕ್ಲಾಸ್ ಆಗಿದೆ. ಎಂಟೂವರೆ ಲಕ್ಷ ಗಾಡಿ ಕೊಡ್ತಾ ಇದ್ದೀನಿ. ಏಳರಿಂದ ಏಳುವರೆ ಲಕ್ಷ ಲೋನು, ಒಂದು ಲಕ್ಷ ಡೌನ್ ಪೇಮೆಂಟ್ ಕೊಡಲಿ, ತಗೊಂಡೋಗ್ಲಿ sir.
okay sir, next sir.
So ಅದೇ ರೀತಿ I ten, grand I ten ಯಾರಾದರೂ ಪೆಟ್ರೋಲ್ ನೋಡ್ತಾ ಇದ್ರೆ, so two thousand fifteen ಮಾಡಲು, ಸೆಕೆಂಡ್ ಓನರು, ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಬರೇ ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ಗಾಡಿ ಕೊಡ್ತಾ ಇದ್ದೀನಿ ಸರ್.
ಓಕೆ
ಇದಕ್ಕೊಂದು ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ ಡೌನ್ ಪೇಮೆಂಟ್ ಕೊಟ್ಟರೆ ಸಾಕು, ತಗೊಂಡು ಹೋಗ್ಬೋದು ಸರ್.
ಓಕೆ ಸರ್.
ಅದೇ ರೀತಿ ಇನೋವಾ ಯಾರಾದರೂ ಟೂ ತೌಸಂಡ್ ಟ್ವೆಲ್ ಮಾಡಲು ನೋಡ್ತಾ ಇದ್ರೆ ಸರ್, ಸೆಕೆಂಡ್ ಓನರು, ಗಾಡಿ ಕ್ಲಾಸ್ ಆಗಿದೆ. ಬರೀ ಆರು ಲಕ್ಷ ಮೂವತ್ತು ಸಾವಿರ ಕೊಡ್ತೀನಿ. ಒಂದು ಮೂವತ್ತು ಡೌನ್ ಪೇಮೆಂಟ್ ಕೊಡಲಿ, ಐದು ಲಕ್ಷ ಲೋನ್ ಮಾಡ್ಕೊಡ್ತೀನಿ sir.
Okay sir, next sir Nano.
Sir Nano, ಅದೇ ರೀತಿ ಯಾರಾದರೂ ನ್ಯಾನೋ ನೋಡ್ತಾ ಇದ್ರೆ, ಸೊ ಇದು ಬಂದ್ಬಿಟ್ಟು ಟೂ ತೌಸಂಡ್ ಟ್ವೆಲ್ ಮಾಡಲ್ ಗಾಡಿ.
ಹ್ಞೂ ಓಕೆ
ಸರ್, ಬರೀ ಎಪ್ಪತ್ತೈದು ಸಾವಿರ ಗಾಡಿ ಕೊಡ್ತಾ ಇದ್ದೀನಿ. ಇದಕ್ಕೆ ಲೋನ್ ಏನಾಗಲ್ಲ, ಫುಲ್ ಕ್ಯಾಶಲ್ಲೇ ತೊಗೊಂಡೋಗ್ಬೇಕಾಗುತ್ತೆ. ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ ಸರ್.
ಓಕೆ ಸರ್.
ಸೊ ಸ್ಯಾಂಟ್ರೋ ಯಾರಾದರೂ ನೋಡ್ತಾ ಇದ್ರೆ ಟೂ ತೌಸಂಡ್ ಟೆನ್ ಮಾ ಟೆನ್ ಮಾಡಲ್ ಗಾಡಿ, ಸೆಕೆಂಡ್ ಓನರು, ತುಂಬ ತುಂಬ ಚೆನ್ನಾಗಿದೆ. ಬರೀ ಎರಡು ಲಕ್ಷ ಹತ್ತು ಸಾವಿರ ಗಾಡಿ ಕೊಡ್ತಾ ಇದ್ದೀನಿ.
ಎರಡು ಲಕ್ಷದ ಹತ್ತು ಸಾವಿರಕ್ಕೆ.
ಹತ್ತು ಸಾವಿರ ಗಾಡಿ ಕೊಡ್ತಾ ಇದ್ದೀನಿ.
ಓಕೆ ಸರ್, ನೆಕ್ಸ್ಟ್ ಸರ್ ಪಕ್ಕದಲ್ಲಿ.
ಸೊ ಅದೇ ರೀತಿ ನೀವು ನೋಡಿದ್ರೆ ಯಾರಾದರೂ ಟೊಯಾಟಾ ಇಟಿಯೋಸ್, so two thousand twelve ಮಾಡಲು, ಥರ್ಡ್ ಓನರ್ ಆಗಿದೆ.
ಹ್ಞೂ ಹ್ಞೂ
ಬರೇ ಮೂರು ಲಕ್ಷ ಇಪ್ಪತ್ತೈದು ಸಾವಿರ ಗಾಡಿ ಕೊಡ್ತಾ ಇದ್ದೀನಿ ಸರ್.
ಮೂರು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ.
ಇಪ್ಪತ್ತೈದು ಸಾವಿರ ಗಾಡಿ ಕೊಡ್ತಾ ಇದ್ದೀನಿ.
ಪೆಟ್ರೋಲ್ ಡೀಸೆಲ್ ಸರ್ ಇದು?
ಸರ್ ಡೀಸೆಲು ಸರ್, ಆರಾಮಾಗಿ ಇಪ್ಪತ್ತು ಇಪ್ಪತ್ತೆರಡು ಮೈಲೇಜ್ ಬರುವಂಥ ಗಾಡಿ.
ಡೀಸೆಲ್. ಓಕೆ
ಸೊ ಅದೇ ರೀತಿ ಯಾರಾದರೂ ಇಕೋ ಸ್ಪೋರ್ಟ್ಸ್ ನೋಡ್ತಾ ಇದ್ದೀರಾ, ಟೂ ತೌಸಂಡ್ ಫೋರ್ಟೀನ್ ಮಾಡಲು, ಟೈಟಾನಿಯಮ್ ಸರ್, ಅದರಲ್ಲೂ ಸೆಕೆಂಡ್ ಓನರ್, ಬರೇ ಎಪ್ಪತ್ತೆರಡು ಸಾವಿರ ಓಡಿರೋ ಗಾಡಿ.
ಹ್ಞೂ
ನಾಲ್ಕು ಲಕ್ಷ ಎಂಬತ್ತೈದು ಸಾವಿರ ಹೇಳ್ತಾ ಇದ್ರಿ. ಮೂವತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಡ್ಲಿ, ತಗೊಂಡೋಗ್ಲಿ sir.
okay sir, Swift Dzire sir.
Sir Swift Dzire ಯಾರಾದರೂ ನೋಡ್ತಾ ಇದ್ರೆ ನೋಡಿ sir, two thousand sixteen ಮಾಡಲು, ಗಾಡಿ ತುಂಬಾ ಕ್ಲಾಸ್ ಆಗಿದೆ, ಸೆಕೆಂಡ್ owner.
Okay
ಸೊ ಇದು ಬಂದು ಐದು ಎಂಬತ್ತು ಹೇಳ್ತಾ ಇದೀವಿ, ಬರೀ ಐದೂವರೆ ಲಕ್ಷ ಗಾಡಿ ಕೊಡ್ತೀವಿ. ಅದೇ ರೀತಿ ಇನ್ನೊಂದು ಡಿಸೈರ್ ಯಾರಾದರೂ ಡೀಸೆಲ್ ಅಲ್ಲಿ ನೋಡ್ತಾ ಇದ್ದೀರಾ, ಏಯ್ಟೀನ್ ಮಾಡಲು, ಸಿಂಗಲ್ ಓನರು. ಸೊ ಏಳು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತಾ ಇದೀವಿ. <clears throat> ನಿಮ್ಮ ಚಾನಲಿಂದ ಬಂದರೆ ಆರರಿಂದ ಆರೂವರೆವರೆಗೂ ಲೋನೇ ಮಾಡ್ಕೊಟ್ಬಿಡ್ತೀವಿ. ಒಂದು ಎಪ್ಪತ್ತೈದು ಸಾವಿರ, ಒಂದು ಕಾಲು ಲಕ್ಷ ಏನೋ ಡೌನ್ ಪೇಮೆಂಟ್ ಕೊಡಲಿ, ತೊಗೊಂಡೋಗ್ಲಿ. ಅದೇ ರೀತಿ ಹುಂಡೈ ಅವರ ಯಾರಾದರೂ ನೋಡ್ತಾ ಇದ್ರೆ ಎರಡು ಸಾವಿರದ ಇಪ್ಪತ್ತೊಂದನೇ ಮಾಡಲು. ಸೊ ಗಾಡಿ ಕೂಡ ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಬರೇ ಆರು ಲಕ್ಷ ನಲವತ್ತೈದು ಸಾವಿರಕ್ಕೆ ಡೀಸೆಲ್ ಗಾಡಿ ಕೊಡ್ತೀನಿ. ನಲವತ್ತೈದು ಸಾವಿರ ಡೌನ್ ಪೇಮೆಂಟ್ ಸಾಕು ಸರ್.
Okay sir, Amaze.
So ಅದೇ ರೀತಿ ಹೋಂಡಾ ಅಮೇಜ್ ಯಾರಾದರೂ ನೋಡ್ತಾ ಇದ್ರೆ sir, two thousand seven sixteen ಮಾಡಲು. ಸೊ ಗಾಡಿ ಕೂಡ ತುಂಬ ಚೆನ್ನಾಗಿದೆ. ನಾಲ್ಕು ಲಕ್ಷ ನಲವತ್ತೈದು ಸಾವಿರ ಹೇಳ್ತಾ ಇದ್ದೀನಿ. ನಿಮ್ಮ ಚಾನಲಿಂದ ಬಂದರೆ ನಾಲ್ಕು ಲಕ್ಷ ನಲವತ್ತು ಸಾವಿರಕ್ಕೆ ಗಾಡಿ ಕೊಟ್ಬಿಡ್ತೀನಿ. ನಲವತ್ತು ಸಾವಿರ ಡೌನ್ ಪೇಮೆಂಟ್ ಕೊಡಲಿ, ತಗೊಂಡೋಗ್ಲಿ ಸರ್.
ಓಕೆ ಸರ್.
ಸೊ ಅದೇ ರೀತಿ ಟ್ವೆಂಟಿ ಒನ್ ಮಾಡಲು ಯಾರಾದರೂ ಬಲೆನೋ ನೋಡ್ತಾ ಇದ್ರೆ, ಅದರಲ್ಲೂ ಟಾಪ್ ಎಂಡ್ ಮಾಡಲು, ಆಟೋಮೆಟಿಕ್ ಗಾಡಿ. ಸೊ ಬರೇ ಆರು ಲಕ್ಷ ಐವತ್ತು ಸಾವಿರ ಗಾಡಿ ಕೊಡ್ತೀನಿ. ಐವತ್ತು ಸಾವಿರ ಡೌನ್ ಪೇಮೆಂಟ್ ಕೊಟ್ಟರೆ ತೊಗೊಂಡೋಗ್ಬೋದು ಸರ್.
ಇದು ಸರ್ ಡಿಸೈರು?
ಅದೇ ರೀತಿ ಇನ್ನೊಂದು ಬ್ಲೂ ಕಲರ್ ಡಿಸೈರ್ ನೋಡ್ತಾ ಇದ್ರೆ, ಅದರಲ್ಲೂ Z X I plus, A C, power steering, power window, push button start ಎಲ್ಲ ಬರುವಂಥ ಗಾಡಿ. ಫುಲ್ಲಿ ಟಾಪ್ ಎಂಡ್ ನೋಡ್ತಾ ಇದ್ದೀರಾ. ಬರೀ ಆರು ಮೂವತ್ತು ಸರ್. ಮೂವತ್ತು ಸಾವಿರ ಡೌನ್ ಪೇಮೆಂಟ್ ಗಾಡಿ ಕೊಡ್ತೀನಿ sir.
Okay sir, Verna.
So ಅದೇ ರೀತಿ ಯಾರು ವರ್ನಾ ಫ್ಲೂಯಿಡಿಕ್ ನೋಡ್ತಾ ಇದ್ದೀರಾ ಸರ್, ವರ್ನಾ ಫ್ಲೂಯಿಡಿಕ್ ಬಂದ್ಬಿಟ್ಟು ಇದು two thousand sixteen ಮಾಡಲು, ಸೆಕೆಂಡ್ ಓನರು. ಗಾಡಿ ಕೂಡ ತುಂಬ ಚೆನ್ನಾಗಿದೆ. ಬರೀ ಎಂಬತ್ತು ಸಾವಿರ ಓಡಿರುವಂಥ ಗಾಡಿ. ಸೊ ಇದರಲ್ಲಿ A C, power steering, power window, dual air bag, audio control steering, automatic mirror, ಕಂಪ್ನಿಯಿಂದನೇ alloy wheel ಎಲ್ಲ ಬರುವಂಥ ಗಾಡಿ ಸರ್. ಬರೇ ಆರು ಲಕ್ಷ ಎಂಬತ್ತು ಸಾವಿರ ಹೇಳ್ತಾ ಇದ್ದೀನಿ. ಒಂದು ಎಂಬತ್ತು ಸಾವಿರ ಡೌನ್ ಪೇಮೆಂಟ್ ಕೊಟ್ಟರು ಸಾಕು, ತೊಗೊಂಡು ಹೋಗ್ಬೋದು ಸರ್. ಅದೇ ರೀತಿ ಯಾರಾದರೂ ಗ್ರಾಂಡ್ I ten diesel ಗಾಡಿ ನೋಡ್ತಾ ಇದ್ರೆ, two thousand fourteen ಮಾಡಲು, single owner, S X optional, R air bag, push button ಗಾಡಿ ಸ್ಟಾರ್ಟ್ ಗಾಡಿ ಸರ್ ಅದು.
ಓಕೆ
ಸೊ ನಾಲ್ಕು ಲಕ್ಷ ನಲವತ್ತೈದು ಸಾವಿರ ಹೇಳ್ತಾ ಇದ್ದೀನಿ. ನಲವತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಡಲಿ, ತೊಗೊಂಡು ಹೋಗ್ಲಿ sir.
okay Baleno sir?
Sir, Baleno two thousand sixteen model ಗಾಡಿ, ಬರೀ ಐದು ಲಕ್ಷ ಇಪ್ಪತ್ತೈದು ಸಾವಿರ ಗಾಡಿ ಕೊಡ್ತಾ ಇದ್ದೀನಿ. ಇಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಟ್ಟರು ಸಾಕು, ತೊಗೊಂಡು ಹೋಗ್ಬೋದು ಸರ್.
ಓನರು ಸರ್ ಇದು?
ಸರ್, ಸೆಕೆಂಡ್ ಓನರು. ಗಾಡಿ ಓಡಿರೋದು ಬರೀ ಎಂಬತ್ತಾರು ಸಾವಿರ ಗಾಡಿ ಓಡಿದೆ.
Okay.
Sixteen ಮಾಡಲು, second owner, after market alloy wheel ಹಾಕಿದ್ದಾರೆ, ಟಚ್ ಹಾಕಿದ್ದಾರೆ, ರಿವರ್ಸ್ ಕ್ಯಾಮ್ರಾ ಹಾಕಿದ್ದಾರೆ.
ಓಕೆ, ಇದು sir I twenty sports?
So ಅದೇ ರೀತಿ I twenty ಯಾರಾದರೂ ಟ್ವೆಂಟಿ ಒನ್ ಮಾಡಲು ಗಾಡಿ ನೋಡ್ತಾ ಇದ್ರೆ ಸರ್, ಬರೀ ಎಂಟು ಲಕ್ಷ ಇಪ್ಪತ್ತೈದು ಸಾವಿರ ಗಾಡಿ ಕೊಡ್ತೀನಿ. ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಡ್ಲಿ, ಗಾಡಿ ತೊಗೊಂಡೋಗ್ಲಿ sir.
Okay, petrol diesel sir ಇದು?
so ಸರ್, ಇದು ಬಂದು ಪೆಟ್ರೋಲ್ ವೇರಿಯಂಟು, ಸ್ಪೋರ್ಟ್ಸ್ ಆಪ್ಷನಲ್ಲು.
Okay.
ಅದೇ ರೀತಿ ಯಾರಾದರೂ ಆಟೋಮೆಟಿಕ್ ವರ್ನಾ ಫ್ಲೂಯಿಡಿಕ್ ನೋಡ್ತಾ ಇದ್ರೆ, R air bag, dual tone ಗಾಡಿ ಸರ್, ಪುಷ್ ಬಟನ್ ಸ್ಟಾರ್ಟ್ ಎಲ್ಲ ಬರುವಂತಹ ಡೀಸೆಲ್ ಗಾಡಿ ಸರ್ ಅದರಲ್ಲೂ.
ಹ್ಞೂ
ಸೊ ಅದನ್ನು ಬಂದು ನಾಲ್ಕು ಲಕ್ಷ ಅಲ್ಲ, ಐದು ಲಕ್ಷ ತೊಂಬತ್ತು ಸಾವಿರ ಗಾಡಿ ಕೊಡ್ತಾ ಇದ್ದೀನಿ. ಒಂದು ತೊಂಬತ್ತು ಸಾವಿರ ಡೌನ್ ಪೇಮೆಂಟ್ ಕೊಡಲಿ, ಆರಾಮಾಗಿ ಐದು ಲಕ್ಷ ಲೋನ್ ಮಾಡ್ಕೊಡ್ತೀನಿ ಸರ್.
ಓಕೆ.
ಅದೇ ರೀತಿ ಯಾರಾದರೂ ಆರ್ ಎಸ್ ಸ್ಪೆಷಲ್ ಎಡಿಷನ್ ಗಾಡಿ ಯಾರಾದರೂ ಪೆಟ್ರೋಲಲ್ಲಿ ನೋಡ್ತಾ ಇದ್ರೆ, ಟೂ ತೌಸಂಡ್ ಫಿಫ್ಟೀನ್ ಮಾಡಲು, ಒಳ್ಳೆ ಅಲಾಯ್ ವೀಲ್ ಹಾಕಿದ್ದಾರೆ. ಗಾಡಿ ಕೂಡ ಡ್ಯುಯಲ್ ಟೋನೇ ಇದೆ, ಸೀಟ್ ಕೂಡ ಡ್ಯುಯಲ್ ಟೋನ್ ಕಲರೇ ಬರುತ್ತೆ. ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಈ ಗಾಡಿನ ಬಂದ್ಬಿಟ್ಟು ಬರೀ ಐದು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತಾ ಇದೀನಿ. ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಟ್ಟರೆ ಸಾಕು, ಈಸಿಯಾಗಿ ತೊಗೊಂಡೋಗ್ಬೋದು ಸರ್.
Okay sir.
ಅದೇ ರೀತಿ ಇನ್ನೊಂದು ಸ್ವಿಫ್ಟು ಯಾರಾದರೂ ನೋಡ್ತಾ ಇದ್ರೆ, ತರ್ಟೀನ್ ಮಾಡಲು, ಬರೇ ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀನಿ. ನಿಮ್ಮ ಚಾನಲಿಂದ ಬರೀ ನಾಲ್ಕು ಲಕ್ಷಕ್ಕೆ ಗಾಡಿ ಕೊಡ್ತೀನಿ. ಐವತ್ತು ಸಾವಿರ ಡೌನ್ ಪೇಮೆಂಟ್ ಕೊಟ್ಟರು ಸಾಕು, ಮೂರುವರೆ ಲೋನ್ ಮಾಡ್ಕೊಡ್ತೀನಿ ಸರ್.
ಓಕೆ ಸರ್, new shape.
ಅದೇ ರೀತಿ ಯಾರಾದರೂ ಸ್ವಿಫ್ಟ್ ನೋಡ್ತಾ ಇದ್ರೆ ಲೇಟೆಸ್ಟು, ಅದರಲ್ಲೂ twenty twenty diesel. So twenty ಟ್ವೆಂಟಿನಲ್ಲಿ diesel ಗಾಡಿ ತಗೋಬೇಕು ಅಂದ್ರೆ ಆಲ್ ಓವರ್ ಕರ್ನಾಟಕ ಹುಡುಕಿದ್ರು ನೂರು ಗಾಡಿ ಸಿಗಲ್ಲ. ನೂರಲ್ಲಿ ಇದು ಒಂದು ಗಾಡಿ. ಸೊ ಟ್ವೆಂಟಿನೇ ಮ್ಯಾನುಫ್ಯಾಕ್ಚರು, ಟ್ವೆಂಟಿನೇ ರಿಜಿಸ್ಟ್ರೇಷನ್, ಆಮೇಲೆ ಸ್ಟಾಪ್ ಆಗಿದೆ ಗಾಡಿ. So after market alloy wheel ಕೂಡ ಹಾಕಿದ್ದಾರೆ. ಬರೀ ಏಳು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀನಿ. ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಡಲಿ, ಆರಾಮ ತೊಗೊಂಡೋಗ್ಲಿ ಸರ್.
Okay sir, Nexon.
So ಅದೇ ರೀತಿ ಟಾಟಾ ನೆಕ್ಸಾನ್ ಯಾರಾದರೂ ನೋಡ್ತಾ ಇದ್ರೆ, two thousand eighteen ಮಾಡಲು, single owner, R X Z plus, full X Z plus sorry.
ಫುಲ್ಲಿ ಟಾಪ್ ಎಂಡು ಗಾಡಿ ಕೂಡ ತುಂಬಾ ಕ್ಲಾಸ್ ಆಗಿದೆ.
ಹ್ಞೂ ಹ್ಞೂ
ಸೊ ಯಾರಾದರೂ ನೋಡ್ತಾ ಇದ್ರೆ ಬರೀ ಏಳುವರೆ ಲಕ್ಷ ಗಾಡಿ ಕೊಡ್ತೀನಿ. ಒಂದು ಲಕ್ಷ ಡೌನ್ ಪೇಮೆಂಟ್ ಕೊಟ್ಟರೆ ಆರೂವರೆ ಲಕ್ಷ ಲೋನೇ ಮಾಡ್ಕೊಡ್ತೀನಿ ಸರ್.
ಓಕೆ, ಆರೂವರೆ ಲಕ್ಷ ಲೋನೇ ಆಗುತ್ತೆ.
ಲೋನೇ ಆಗ್ಬಿಡುತ್ತೆ ಸರ್.
ಓಕೆ, ನೆಕ್ಸ್ಟು ಎಸ್ ಕ್ರಾಸು ಕೂಡ ಇದೆ ಅಲ್ಲ ಸರ್?
ಸರ್ ಖಂಡಿತ, ಎಸ್ ಕ್ರಾಸ್ ಎರಡಿದಾವೆ.
ಹ್ಞೂ
ಸರ್, ಇದು ಒಂದು two thousand seventeen model S cross.
Okay.
So ಇದು B M W X one ಶೇಪಲ್ಲಿ ಬರುತ್ತೆ.
ಹೌದು.
ಸೊ ಡೀಸೆಲ್ ಗಾಡಿ, ಟಾಪ್ ಎಂಡ್ ಮಾಡಲು, push button start, diesel, kilometre ಎಪ್ಪತ್ತು ಸಾವಿರ ಓಡಿದೆ ಅಷ್ಟೇನೆ.
okay
ಏಳು ಕಾಲು ಲಕ್ಷ ಕೊಡ್ತೀನಿ, ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಡಲಿ, ತೊಗೊಂಡೋಗ್ಲಿ ಸರ್.
Okay sir, Duster?
So ಅದೇ ರೀತಿ ಡಸ್ಟರ್ ಬಂದ್ಬಿಟ್ಟು two thousand sixteen ಮಾಡಲು, R X Z, second owner.
ಹ್ಞೂ
ಗಾಡಿ ಕೂಡ ತುಂಬ ಚೆನ್ನಾಗಿದೆ, ಟಾಪ್ ಎಂಡ್ ಮಾಡಲು. ಆರೂವರೆ ಲಕ್ಷಕ್ಕೆ ಗಾಡಿ ಕೊಡ್ತೀನಿ, ಐವತ್ತು ಸಾವಿರ ಡೌನ್ ಪೇಮೆಂಟ್ ಕೊಡಲಿ, ತೊಗೊಂಡೋಗ್ಲಿ ಸರ್.
ಓಕೆ ಸರ್, ಸೊ ಇನ್ನೂ ಗಾಡಿಗಳು ಹಿಂದೆ ಇದೆ. ಇನ್ನೊಂದು S cross.
Sir, S cross ಬಂದ್ಬಿಟ್ಟು So two thousand sixteen model ಗಾಡಿ ಬರುತ್ತಿದ್ದು.
Okay. ಓಕೆ.
ಸೊ ಅದು ಬಂದ್ಬಿಟ್ಟು ಅದು fully top end, Alpha, push button start ಎಲ್ಲ ಬರ್ತದೆ. ಬರೀ ಐದೂವರೆ ಲಕ್ಷ ಗಾಡಿ ಕೊಡ್ತೀನಿ, ಐವತ್ತು ಸಾವಿರ ಡೌನ್ ಪೇಮೆಂಟ್ ಕೊಟ್ಟರು ಸಾಕು, ತೊಗೊಂಡೋಗ್ಬೋದು ಸರ್.